ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Hetvik ಕಿಚನ್ಗೆ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, comment madi, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಇವತ್ತು ನಾನು ಸಬ್ಸಿಗೆ ಸೊಪ್ಪಿನ ಅಕ್ಕಿ ರೊಟ್ಟಿ ಮಾಡ್ತಿದ್ದೀನಿ. ಬನ್ನಿ, ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಮೊದಲಿಗೆ ನಾನು ಅರ್ಧ ಕಪ್ ಸಬ್ಸಿಗೆ ಸೊಪ್ಪನ್ನ ತಗೊಂಡಿದ್ದೀನಿ. ಕಟ್ ಮಾಡಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. 5 ಸ್ಪೂನ್ ಎಣ್ಣೆ, 2 ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮೀಡಿಯಮ್ ಸೈಜ್ ಈರುಳ್ಳಿ, 1/4 ಟೀ ಸ್ಪೂನ್ ಜೀರಿಗೆ, 3/4 kg ಅಷ್ಟು ಅಕ್ಕಿ ಹಿಟ್ಟನ್ನು ನಾನು ತಗೊಂಡಿದ್ದೀನಿ. ಬನ್ನಿ,
ಮೊದಲಿಗೆ ಕುಕ್ಕರಲ್ಲಿ ನೀರು ಬಿಸಿಗೆ ಇಟ್ಕೊಂಡಿದ್ದೀನಿ. ಈಗ ಅಕ್ಕಿ ಹಿಟ್ಟಿಗೆ ನಾನು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಜೀರಿಗೆ, ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲವನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕಿದ ಮೇಲೆ ಮಿಕ್ಸ್ ಮಾಡ್ಕೊಳಕ್ಕಾಗಲ್ಲ, ಹಾಗಾಗಿ ನಾವು ಮೊದಲೇ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಬಿಸಿನೀರು ಹಾಕ್ತಿದ್ದೀನಿ. ಕೈ ಹಾಕಬೇಡಿ, ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಯಾಕೆಂದರೆ ನೀರು ತುಂಬ ಬಿಸಿ ಇರುತ್ತೆ, ಸುಡುತ್ತೆ. ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದೇ ಸಲ ನೀರು ಹಾಕೋಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ನೀರು ಹಾಕೋತಿದ್ದೀನಿ ನಾನು. ನೀವು ಕೂಡ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡ್ಕೊಂಡು ಹಾಕ್ಕೊಳ್ಳಿ. ಅದು ಸ್ವಲ್ಪ ತಣ್ಣಗಾಗೋವರೆಗೂ. ನೀರು ಎಷ್ಟು ಬೇಕು ಅಷ್ಟೇ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ತಣ್ಣಗಾಗಿದೆ, ನಾನು ಕೈಯಲ್ಲೇ ಕಲಿಸ್ಕೊತೀನಿ. ಈಗ ತುಂಬ ತಣ್ಣಗಾದ್ಮೇಲೆ ಹಿಟ್ಟು ಹದ ಬರಲ್ಲ, ಸ್ವಲ್ಪ ಬಿಸಿ ಇದ್ದಾಗಲೇ ನೀವು ನೀಟಾಗಿ ಕಲಿಸ್ಕೋಬೇಕು. ಸುಡತ್ತೆ, ಸ್ವಲ್ಪ ನೋಡ್ಕೊಂಡು ಕೈ ಹಾಕಿ ಕಲಿಸ್ಕೊಳ್ಳಿ. ಜಾಸ್ತಿ ನೀರು ಹಾಕಬೇಡಿ, ಯಾಕೆಂದರೆ ಬಿಸಿನೀರು ಹಾಕೋದ್ರಿಂದ ಹಿಟ್ಟು ಅರಳ್ಬಿಟ್ಟು ತೆಳ್ಳೆ ಆಗಿಬಿಡತ್ತೆ. ನೀವು ಹದ ನೋಡಿಕೊಂಡು ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ರೊಟ್ಟಿ ಹದ ಬರ್ತಿದೆ ಈಗ.
ನಾನು ಮನೆಯಲ್ಲಿಯೇ ಮಾಡಿಟ್ಟಿರುವಂತಹ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ನೀವು ಬೇಕಾದರೆ ಪ್ಯಾಕೆಟ್ ಹಿಟ್ಟನ್ನು ಕೂಡ ಬಳಸಬಹುದು. ನಾನು ಇನ್ನೂ ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತು, ನೀರು ಹಾಕೋತಿದ್ದೀನಿ. ಹಿಟ್ಟು ಈ ಹದಕ್ಕೆ ಬಂದರೆ ಸಾಕು. ಹಿಟ್ಟು ರೆಡಿಯಾಗಿದೆ ನೋಡಿ. ಇಷ್ಟಿದ್ರೆ ಸಾಕು, ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾವು ತವಾನ ಬಿಸಿಗೆ ಇಟ್ಕೊಳ್ಳೋಣ. ನಾವು ಈ ಕಡೆ ರೊಟ್ಟಿ ಹಾಕ್ಕೊಳ್ಳೋಣ. ಇದನ್ನು ಕೆಲವರು ಕವರ್ ಮೇಲೆ ಹಾಕ್ತಾರೆ, ಕೆಲವರು ಬಟ್ಟೆ ಮೇಲೆ ಹಾಕ್ತಾರೆ. ಆದರೆ ನಾನು ಇವತ್ತು ಹಸಿಟ್ಟು ಹಾಕಿ ಹಾಗೆ ತಟ್ಟಿ ತೋರಿಸ್ತಿದ್ದೀನಿ. ಆ ಥರನೂ ಕೂಡ ಮಾಡಬಹುದು, ಈ ಥರನೂ ಕೂಡ ಮಾಡಬಹುದು. ಆ ಥರ ಮಾಡಿದರೆ ಜಾಸ್ತಿ ಆಯಿಲ್ ಬೇಕಾಗತ್ತೆ, ಹಾಗಾಗಿ ನಾನು ಈ ಥರನೇ ಮಾಡ್ತಿದ್ದೀನಿ. ನಾನು ಬಟ್ಟೆಲಿ ನೀರು ಹೆಜ್ಜಿ ಸವರ್ತಿದ್ದೀನಿ. ಕೆಲವರು ಕೈಯಲ್ಲೇ ಹಾಕೋತಾರೆ, ಆದರೆ ಸುಡತ್ತೆ. ನೀವು ಬಟ್ಟೆಯಲ್ಲೇ ಹಾಕಿ ನೋಡಿ. ರೊಟ್ಟಿ ಹೇಗೆ ಉಬ್ತಿದೆ. ಮೇಲೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ತುಪ್ಪ, ಬೆಣ್ಣೆ ಏನು ಬೇಕಾದ್ರೂ ಹಾಕೋಬಹುದು. ನೀವು ಮಕ್ಳಿಗೆ ಕೊಡೋದಾದರೆ ತುಪ್ಪನೇ ಹಾಕ್ಬಿಟ್ಟು ಕೊಡಿ, ತುಂಬ ರುಚಿಯಾಗಿರುತ್ತೆ, ಮಕ್ಕಳು ಕೂಡ ತಿಂತಾರೆ. ಈಗ ರೊಟ್ಟಿ ಎರಡು ಕಡೆಯೂ ಕೂಡ ರೋಸ್ಟ್ ಆಗಿದೆ. ನಾನು ಮತ್ತೆ ಹಿಂಭಾಗದಲ್ಲೂ ಕೂಡ ತುಪ್ಪ ಅಥವಾ ಎಣ್ಣೆ ಏನಾದರೂ ಹಾಕೋಬೋದು. ನಾನು ಎಣ್ಣೆ ಹಾಕೋತಿದ್ದೀನಿ. ಮತ್ತು ಇನ್ನೊಂದು ರೊಟ್ಟಿ ಹಾಕಿದ್ದೀನಿ ನೋಡಿ. ಅದಕ್ಕೆ ಮತ್ತೆ ಬಟ್ಟೆಯಲ್ಲಿ ನೀರು ಹಾಕ್ತಿದ್ದೀನಿ. ಅದೇ ಥರ ಇದಕ್ಕೂ ಕೂಡ ಎಣ್ಣೆ ಹಾಕಿ ಬೇಯಿಸ್ತಿದ್ದೀನಿ. ಅರ್ಜೆಂಟ್ ಮಾಡಬೇಡಿ, ಅದು ಬೇಯೋವರೆಗೂ ಸ್ವಲ್ಪ ವೇಟ್ ಮಾಡಿ. ಆ ರೊಟ್ಟಿ ಬೆಂದಿದೆ.
ಎರಡು ಸೈಡ್ಗೂ ಕೂಡ ನಾನು ಆಯಿಲ್ ಹಾಕಿದ್ದೀನಿ. ನೋಡಿ, ಬಿಸಿ ಬಿಸಿಯಾದ ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಸಬ್ಸಿಗೆ ಸೊಪ್ಪಿನ ಅಕ್ಕಿ ರೊಟ್ಟಿ ಎಷ್ಟು ಸಾಫ್ಟಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಮೆತ್ತಿಗೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅದಕ್ಕೆ ಚಟ್ನಿ, ಕಡಲೆ ಬೀಜ ಚಟ್ನಿ, ಸಾಂಬಾರು, ಗೊಜ್ಜು ಏನು ಬೇಕಾದ್ರೂ ತಿನ್ಬೋದು. ಹಾಗೆ ಕೂಡ ತುಪ್ಪ ಹಚ್ಚಿಕೊಂಡು ತಿನ್ನಬಹುದು, ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, comment madi, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್.